ನನ್ನ ಹೆಂಡತಿ ಊರಿಗೆ ಹೋಗು ಹುಬ್ಬನ್ಯಾಗ ಬಾಂಡೆ ಸತೆ ತಿಕ್ಕಿಟ್ಟು ಹೋಗಿಲ್ ನೋಡು, ಎಲ್ಲಾ ಮುಸ್ರಿ ಹಂಗ ಗುಂಪಿ ಹಾಕಿ ಇಟ್ಟು ಹೋಗ್ಯಾಳ. ಒಂದು ಗುಂಡೆ ಇಲ್ಲ ನೋಡಿ ಇದನ್ನ ಸಾರ್ ಮಾಡ್ಕೊಳಾಕ. ನಾನ ಬಾಂಡೆ ತಿಕ್ಕೊಂಡು ನಾನ ಸಾರ್ ಮಾಡ್ಕೊಂಡು ನಾನ ಅನ್ನ ಮಾಡ್ಕೊಂಡು ಉಣ್ಬೇಕು. ಹೇಳಿ ಹೊಕ್ಕಾಳ ಮತ್ತ ಅದನ್ನು ಮಾಡ್ಕೊಂಡು ಉಣ್ರಂತೇಳಿ. ಮತ್ತ ಮ್ಯಾಲ ಎಲ್ಲಾ ಮಾಡೇನ ಅನ್ನೋದು, ಏನೇನು ಮಾಡಿಲ್ಲ. ನಾಲ್ಕು ರೊಟ್ಟಿ ಬಡ್ದಿಟ್ಟು ಹೋಗಾಳ ನೋಡಟ. ಅದಕ್ಕೊಂದು ಪಲ್ಯ ಇಲ್ಲ, ಒಂದು ಸಾರ್ ಇಲ್ಲ, ಒಂದು ಏನೇನು ಇಲ್ಲ. ಅದಕ್ಕೆ ನಾನ ಮಾಡ್ಕೊಂಡು ಉಣ್ಣೋದು, ಮತ್ತೆ ಏನ್ ಮಾಡುದಿನ ಅಂತ ಹೆಂಡತಿ ಜೋಡಾಗೈತಿ. ಏನು ಮಾಡಕ್ಕಾಗುಲ್ಲ, ಯಾರಿಗೂ ಹೇಳಕ್ಕಾಗುಲ್ಲ. ಆಕಿನಕಿನ ಅಡ್ಡಾಡ್ದ ಒಂದು ಕೆಲಸ ಮಾಡ್ಕೊಂಡ್ಬಿಟ್ಟಾಳಕಿ. ದಿನಾ ಒಂದೊಂದು ಊರ್ ಹುಡ್ಕೊಂಡ್ ಬರ್ತಾಳ. ಬ್ಯಾಂಕಿಗೆ ಹೋಗೋದೈತಿ, ಅಲ್ಲಿ ಹೋಗೋದೈತಿ, ಇಲ್ಲಿ ಹೋಗೋದೈತಿ. ಆಕಿ ಊರಿಗೆ ಹೇಳಕ್ ಹೋಗ್ಯಾಳು, ಆ ಊರಿಗೆ ಹೇಳಕ್ ಊರಿಗೆ ಹೋಗಕ್ ಹೇಳಾಳು, ಈ ತಂಗಿ ಊರಿಗೆ ಹೋಗಕ್ ಹೇಳಾಳು. ಬರೇ ದಿನಾ ಒಂದೊಂದು ನಿಬ್ಬನ ಜಾತ್ರೆ ಇದನ್ನ ಹುಡ್ಕೊಂಡ್ ಬರ್ತಾಳ. ಮನ್ಯಾಗ ಇರಾಕಂದ್ರ ಒಲ್ಲೆಂತಾಳ. ಬರ್ಲಿಕ್ಕೆ ಇವತ್ತು ಕುಬಸ ಮಾಡಕ್ ಹೋಗ್ಯಾಳಲ್ಲ, ಹೋಗಿ ಬರ್ಲಿ. ಬಂದ್ಲಂದ್ರ ನೆಟ್ಟಗ ಹೇಳ್ತನಕಿಗೆ, ಅಡಿಗೆ ಅದು ಎಲ್ಲ ಚಂದಗೆ ಮಾಡಿ ಇಟ್ಟು ಅಡ್ಡಾಡಕ್ ಹೋಗುದಾದ್ರ ಹೋಗ, ಇಲ್ಲ ಅಂದ್ರ ತನ್ನಗ ಮುನ್ನೋಡಿಂದ ಮನ್ಯಾಗ ಬಿದ್ದಾಡ ಅಂತ ಹೇಳ್ತನಕಿಗೆ. ಬರ್ಲಿ ಇವತ್ತು ಬರ್ಲಿ. ಈ ಆಧಾರ್ ಕಾರ್ಡ್ ಫ್ರೀ ಆಗೈತಿ ಆಗೈತಿ, ನನ್ನ ಹೆಂಡತಿನ ಹಿಡಿಯಾರ ಇಲ್ದಂಗ ಆಗೈತಿ ನೋಡು. ತಲಿ ಹಿಡಿಸ್ ಕೈ ಬಿಟ್ಟಾಳ. ದಿನಾ ಒಂದೊಂದು ಊರ್ ಹುಡುಕ್ತಾಳ ಅಡ್ಡಾಡಕ.
ಇವ್ರ ತಗೋರಿ ಊಟಾನ.
ಹಾ, ಊಟಾನ? ಅಲ್ಲ, ನೀವ್ ಯಾಕೆ ತರಾಕ್ ಹೋಗಿದ್ರಿ?
ಅಯ್ಯೋ, ಆಗ ಹೇಳಿದ್ನಲ್ರಿ ನಾನು, ಜಯ ಅವ್ರಿಗೂ ಹೇಳೇನಲ್ಲ, ನಾ ಕೊಡ್ತೇನೆ ತಗೋರಿ ಊಟಾನ ಅಂತೇಳಿ, ಅದಕ್ಕೆ ತಗೊಂಬಂದೆ ರೀ.
ಅಯ್ಯೋ, ನೀವ್ ಯಾಕೆ ತೊಂದ್ರಿ ತಗೋಕ್ ಹೋದ್ರಿ? ನಾ ಮಾಡ್ಕೋಕತ್ತಿದ್ನಿರಿ ಈಗ ಸಾರು ಅನ್ನ. ಅನ್ನ ಸಾರು ಅಷ್ಟ ಆದ್ರ ನಡಿತೈತ್ರಿ ನನಗೇನ, ರೂಢಿ ಐತ್ರಿ ನನಗೆ ಹಂಗ ಊಟ ಮಾಡಿ. ಮೊದ್ಲ ನಿಮಗ್ ಯಾಕೆ ತೊಂದ್ರಿ ರೀ ಪಾಪ, ಬ್ಯಾಡ್ ತಗೋರಿ.
ಅಯ್ಯೋ, ತೊಂದ್ರಿ ಅಂತ ಏನಿಲ್ರಿ. ಅಲ್ರಿ, ನಾ ಏನ್ ನಿಮಗೋಸ್ಕರ ಅಂತಾನ ಮಾಡೇನನ್ರಿ? ಇಲ್ರಿ, ನಾ ಮನ್ಯಾಗ ಮಾಡುವಂಗ ಮಾಡೇನ್ರಿ ನಾನು. ಹಾ, ಅಷ್ಟೇ ರೀ, ತೊಂದ್ರಿ ಅನ್ನೋದು ಏನಿಲ್ರಿ. ನಾ ಜಯ ಅವ್ರಿಗೂ ಹೇಳೇನ್ ತಗೋರಿ, ನೀವೇನ್ ಹಂಗ ಮುಜುಗರ ಪಟ್ಕೋಬೇಡ್ರಿ. ನೋಡ್ರಿ, ಇಲ್ಲ ಎಲ್ಲಾ ತಗೊಂಬಂದೇನ್ರಿ ನಾವು. ನಾನು ಸುಮ್ನೆ ಊಟ ಮಾಡ್ರಿ ನೀವು. ಅದ್ರಾಗೂ ಅನ್ನ ಸಾರು ಅಷ್ಟ ಅಂದ್ರ ಹೊಟ್ಟಿ ತುಂಬುದಿಲ್ರಿ. ಎಲ್ಲಿ ಹೊಟ್ಟಿಗೆ ಸಾಲ್ಬೇಕ್ರಿ, ಹೌದಿಲ್ರಿ? ಇಲ್ಲಿ ನೋಡ್ರಿ, ಇಲ್ಲಿ ನಾನು ಬದ್ನಿಕಾಯಿ ಪಲ್ಯ ಮಾಡೇನ್ರಿ, ಹೀರಿಕಾಯಿ ಪಲ್ಯ ಮಾಡೇನ್ರಿ, ಅನ್ನ ಮಾಡೇನ್ರಿ, ಸಾರ್ ಮಾಡೇನ್ರಿ, ಬಿಸಿ ರೊಟ್ಟಿ ರೀ, ಮತ್ತ ಮೂಲಂಗಿ ಪಚ್ಚಡಿ ರೀ, ಶೇಂಗಾದ ಹಿಂಡಿ ರೀ, ಮತ್ತ ಕೆಂಪು ಖಾರ, ಉಪ್ಪಿನಕಾಯಿ, ಮೊಸರು ಎಲ್ಲಾ ತಗೊಂಬಂದೇನ್ರಿ. ಸುಮ್ಮ ಊಟ ಮಾಡ್ರಿ ನೀವು.
ಏನ್ಪಾ ಇದು ಇಷ್ಟು ಕುಂಡ ಮಾಡ್ಕೊಂಡ್ ಬಂದಾರ ಇವ್ರು? ನೋಡ್ತಿದ್ರ ಬಾಯಾಗ ನೀರ್ ಬರಕುಂತಾವು. ಬದ್ನಿಕಾಯಿ ಪಲ್ಯ, ಹೀರಿಕಾಯಿ ಪಲ್ಯ, ಸಾರು, ಅನ್ನ, ಮೊಸರು, ಬಿಸಿ ರೊಟ್ಟಿ, ಮೂಲಂಗಿ ಪಚಡಿ, ಕೆಂಪು ಖಾರ, ಉಪ್ಪಿನಕಾಯಿ. ಆಹಾ, ಹೋಟೆಲ್ನ್ಯಾಗ ಕೊಡುವಂಗ ತಗೊಂಬಂದಾರ ಊಟ ನನಗ. ನೋಡ್ದಿದ್ರ ಬಾಯಾಗ ನೀರ್ ಬರಕುಂತಾವು. ನನ್ನ ಹೆಂಡ್ತಿರ ಏನು ಇಸ್ಕೊಂಡು ತಿನ್ನಾಕ ಹೋಗ್ಬೇಡ, ಬಂದಿಂದ ಮತ್ತೆ ನಿನ್ನ ಬಿಡುವುದೇ ಇಲ್ಲ ಅಂದಳು. ಈಗೇನಾರ ಇಸ್ಕೊಂಡ್ ತಿಂದಿದ್ದು ಗೊತ್ತಾತಂದ್ರ ನನ್ನ ಹೆಂಡ್ತಿ ಮತ್ತೆ 8 ದಿನ ನನ್ನ ಬಿಡುವುದೇ ಇಲ್ಲ, ಹುಯ್ ಅಂತ ಜಗಳ ಮಾಡ್ತಾಳ. ಈ ಊಟ ನೋಡ್ತಿದ್ರ ನನಗರ ಬಿಡಾಕ ಮನಸ್ಸು ಬರುವಲ್ದು. ಹೆಂಗ ಮಾಡ್ಲಿ? ಊಟ ಇಸ್ಕೊಳ್ಳೆ ಬ್ಯಾಡ, ಬ್ಯಾಡ ಇಸ್ಕೊಳ್ಳೆ, ಹೆಂಗ ಮಾಡ್ಲಿ? ಈ ಊಟ ನೋಡ್ತಿದ್ರ ಬಿಡಾಕಂತ್ರು ಮನಸ್ಸಾಗ್ವಲ್ದು. ಬಿಟ್ರನ ಮತ್ತ ನಾ ಹೆಂಗ ಮಾಡ್ಕೊತೇನೆ? ಏನ ನೀರ್ನಂತ ಸಾರು ಉಣ್ಬೇಕು. ಇದು ನೋಡಿದ್ರ ಎಷ್ಟು ಚಲೋ ಐತಿ ಊಟ. ಪಾಪ ಅಲ್ಲಿಂತ್ರ ತಗೊಂಬಂದಾರ ಅವ್ರು ನನಗೋಸ್ಕರ ಪ್ರೀತಿಯಿಂದ. ಏನ್ ಮಾಡ್ಲಿ?
ಅಯ್ಯೋ, ಏನ್ ಯೋಚನೆ ಮಾಡಾಕತ್ತೀರಿ? ಅಲ್ರಿ, ಊಟ ತಗೊಂಬಂದನಿ, ನಿಮಗರ ಹೊಟ್ಟೆ ಹಸ್ತಿರ್ತತಿ, ಊಟ ಮಾಡ್ತಾರ ಅಂತಂದ್ರ ನೀವೇನ್ ಯೋಚನೆ ಮಾಡ್ಕೊಂತ ನಿಂತಿರಲ್ಲ, ಹಂಗೆ ಯಾಕೆ ಯೋಚನೆ ಮಾಡಾಕತ್ತೀರಿ? ತಗೋರಿ, ಏನ್ ಆಗುದಿಲ್ಲ.
ಅಲ್ಲ ಪಾಪ, ನಿಮಗ್ ಯಾಕೆ ತೊಂದ್ರಿ ಅಂತ.
ಅಯ್ಯೋ, ನೀವು ಹಂಗೆಲ್ಲ ತಿಳ್ಕೊಕ್ ಹೋಗ್ಬೇಡ್ರಿ, ತೊಂದ್ರಿ ಅದು ಏನಿಲ್ರಿ ಇದ್ರಾಗ. ಅಲ್ಲ, ನಾ ಆಗ ಹೇಳಿಲ್ಲನ್ರಿ ಜಯ ಅವ್ರ ಮುಂದೆ, ಆಜು ಬಾಜುದಾರ ಅಂದ ಮೇಲೆ ಒಬ್ರಿಗೊಬ್ರು ಆಗ್ಬೇಕು ಅಂತ ಹೇಳಿ. ನಿಮಗ ನಾವು ಸಹಾಯ ಮಾಡೋದು, ನಮಗ ನೀವು ಸಹಾಯ ಮಾಡೋದು ಹಂಗ ಇರುದರಿ. ಆಜು ಬಾಜು ಅಂತ ಹೇಳಿ ನೆರೆ ಹೊರೆ ಅಂತ ಎದಕ್ ಮಾಡ್ಯಾರ್ರಿ ಹಿರಿಯರು, ಹೌದಿಲ್ರಿ? ಇಂತಾದ್ರಾಗ ಸಹಾಯ ಮಾಡಾಕ ಮಾಡ್ಯಾರಿಲ್ರಿ. ನಾ ಏನಿದೆ ತೊಂದ್ರಿ ಅಂತ ತಿಳ್ಕೋದಿಲ್ರಿ. ನೀವು ತಗೋರಿ, ಊಟ ಮಾಡ್ರಿ.
ಏನ್ ಮಾಡ್ಲಿಪ್ಪ ಈಗ? ಇವ್ರರ ಇಷ್ಟು ಜುಲುಮಿ ಮಾಡಾಕತ್ತಾರ, ತಗೋರಿ ತಗೋರಿ ಅಂತ. ಏನ್ ಮಾಡ್ಲಿ? ಹಾ, ತಗೊಂಡ ಬಿಡ್ತಾನೆ. ತಗೊಂಡ ಈಗ ಬಡ ಬಡ ಉಂಡ ಅವ್ರ ತಾಟ ಅವ್ರಿಗೆ ವಾಪಸ್ ಕೊಟ್ಟು ಬಿಡ್ತಾನೆ. ಹಾ, ಪ್ಲೇಟು ವಾಪಸ್ ಅವ್ರಿಗೆ ಕೊಟ್ನೆ ಅಂದ್ರೆ ನನ್ನ ಹೆಂಡತಿ ಗೊತ್ತಾಗುದಿಲ್ಲ ನಾ ಊಟ ಇಸ್ಕೊಂಡ್ ಮಾಡೇನಂತ ಹೇಳಿ. ಹಾ, ಆಕಿ ಬಂದ್ಲಂದ್ರ ಇಲ್ಲ ನಾನು ಅನ್ನ ಸಾರು ಮಾಡ್ಕೊಂಡು ಉಂಡನಿ ಅಂತ ಹೇಳ್ತೇನಿ. ಹೌದಿಲ್ಲ? ಚಲೋ ಐತ ಐಡಿಯಾ. ಹಾ, ಹಿಂಗ ಮಾಡ್ತೇನಿ. ಅಲ್ರಿ, ನಾನು ಊಟ ಇಸ್ಕೋತೇನ್ರಿ, ಆದ್ರೆ ಒಂದು ಮಾತ್ರಿ, ಮತ್ತೆ ನೀವು ಅದನ್ನ ನಡಿಸ್ಕೊಡ್ತಾನಂದ್ರ ನಾ ಇಸ್ಕೋತೇನ್ರಿ ಊಟನ.
ಅಯ್ಯೋ, ಅದಕ್ಕೇನಂತ್ರಿ, ಹೇಳ್ರಿ, ಏನದ, ಏನ್ ಮಾತು?
ಅದೇನಿಲ್ರಿ, ನೀವು ಊಟ ಕೊಡ್ತೀರಲ್ರಿ ಈಗ, ಇದನ್ ಮತ್ತೆ ನನ್ನ ಹೆಂಡತಿ ಮುಂದೆ ಹೇಳಾಕ್ ಹೋಗ್ಬಾರ್ದ್ರಿ ನೀವು ಊಟ ಕೊಟ್ಟೇನಿ ಅಂತ ಹೇಳಿ. ಅಂದ್ರೆ ಯಾಕಂದ್ರ ಬ್ಯಾರೆ ಏನಿಲ್ರಿ, ನೀವು ಊಟ ಕೊಡೋದು ತಪ್ಪಂತ ಹೇಳಾಕತ್ತಿಲ್ರಿ ನಾನು. ನನ್ನ ಹೆಂಡತಿ ಭಾಳ ಸ್ವಾಭಿಮಾನಿ ಅದಾಳ್ರಿ, ಹಂಗಾಗಿ ಯಾರಂತೆಗೂ ಏನು ಇಸ್ಕೊಳಕ್ ಇಷ್ಟ ಪಡುದಿಲ್ರಿ. ಹಾ, ಅದಕ್ಕಂತಾನೆ ನನಗ ಊಟ ಮಾಡ್ಕೊಂಡು ನೀನು ಪಾಪ ಅವ್ರಿಗೆ ಯಾಕೆ ನಿಗ್ರಹ ಮಾಡ್ತಿ, ಅವ್ರದವ್ರಿಗೆ ರಗಡಾಗಿರ್ತತಿ ಹಾರೇ, ಹಾ ಅವ್ರಂತೆಕ ಏನು ಇಸ್ಕೋಬೇಡ, ನೀನ ಮಾಡ್ಕೊಂಡು ಅಂತ ಹೇಳಿ ಹೋಗ್ಯಾಳ್ರಿ. ಭಾಳ ಸ್ವಾಭಿಮಾನಿ ಅದಾಳ್ರಿ ನನ್ನ ಹೆಂಡತಿ. ಒಬ್ಬರಂತೆಕ್ ಏನು ಹಂಗ ಇಸ್ಕೋದಿಲ್ರಿ ಆಕಿ. ಒಂದ್ ಏನಾರ ಇಸ್ಕೊಂಡ್ಲಂದ್ರ ಅದಕ್ಕೆ ಇನ್ನೊಂದ್ ಏನಾರ ಕೊಡು ಮಟ್ಟ ಆಕಿಗೆ ಸಮಾಧಾನ ಆಗುದಿಲ್ರಿ. ಹಾ, ಮನ್ಯಾಗ ಹಂಗ ಅಂತಿರ್ತಾಳ್ರಿ ಆಕಿ, ಯಾರ್ದು ಏನು ತಿನ್ನಾಕ ಹೋಗ್ಬಾರ್ದು, ಸುಮ್ ಸುಮ್ನ ಪಾಪ ಅವ್ರಿಗೂ ನಿಗ್ರಿರ್ತಾವು, ಅವ್ರ ಮನ್ಯಾಗ ಅವ್ರು ಮಾಡ್ಕೊಂಡ್ ತಿನ್ನೋದ ಜಾಸ್ತಿ ಆಗಿರ್ತತಿ, ನಮಗ್ ಹೆಂಗ್ ಕೊಡ್ಬೇಕು ಅವ್ರ ಪಾಪ ಅಂತಿರ್ತಾಳ್ರಿ ಆಕಿ. ಅದಕ್ಕರಿ ಈಗ ಮತ್ತೆ ನಾ ನಿಮ್ಮಂತೆಕ ಊಟ ಇಸ್ಕೊಂಡು ಊಟ ಮಾಡೇನಿ ಅಂತಂದ್ರ ಬೇಜಾರ್ ಮಾಡ್ಕೊಂಡ್ಬಿಡ್ತಾಳ್ರಿ ನನ್ನ ಹೆಂಡತಿ. ಪಾಪ ಅವ್ರ ಕಡೆ ಯಾಕೆ ಇಸ್ಕೊಂಡಿ ನೀನು, ಅವ್ರಿಗೆ ಎಕ್ಸ್ಟ್ರಾ ಕೆಲಸ ಆಗ್ಲಿಲ್ಲನ ಅಂತ ಹೇಳಿ ಭಾಳ ಬೇಜಾರ್ ಮಾಡ್ಕೊತಾಳ್ರಿ ಆಕಿ ಬಂದಿಂದ. ಅದಕ್ಕರಿ ಮತ್ತ ನೀವು ಹೇಳುದಿಲ್ಲ ಅಂತಂದ್ರ ನಾ ಇಸ್ಕೋತೇನ್ರಿ, ಮತ್ತೆ ನೀವು ಹೇಳತನಂದ್ರ ನನಗೆ ಊಟ ಬ್ಯಾಡ್ರಿ, ನಾನ ಮಾಡ್ಕೊಂಡು ಉಂತೇನ್ರಿ. ಯಾಕಂದ್ರ ನನ್ನ ಹೆಂಡತಿ ಬೇಜಾರ್ ಮಾಡ್ಕೊಂಡ್ಲಂದ್ರ ನನಗೂ ಭಾಳ ಬೇಜಾರ್ ಆಗ್ಬಿಡ್ತೈತ್ರಿ. ಹಾ ರೀ, ನನಗೆ ಒಟ್ಟ ಸಮಾಧಾನನ ಆಗುದಿಲ್ರಿ. ಮತ್ತ ಆಕಿ ಹಿಂಗ್ ಮಂದಿ ಕಡೆ ಏನಾರ ಇಸ್ಕೊಂಡಂದ್ರ ಆಕಿ ಬೇಜಾರ್ ಮಾಡ್ಕೋತಾಳ್ರಿ, ಆಕಿ ಬೇಜಾರ್ ಮಾಡ್ಕೊಂಡ್ಲಂದ್ರ ನಾ ಬೇಜಾರ್ ಮಾಡ್ಕೋತೇನ್ರಿ. ಅದಕ್ರಿ ನಾ ಹೇಳಾಕತ್ತಿದ್ದು, ತಪ್ಪ ತಿಳ್ಕೊಬೇಡ್ರಿ ನೀವು.
ಅಯ್ಯೋ ಇಲ್ರಿ, ನಾ ಏನ್ ತಪ್ಪು ತಿಳ್ಕೊತೇನ್ರಿ. ಅಯ್ಯೋಯ್ಯೋ, ಎಷ್ಟು ಜೀವ ಅದಿರಿ ನಿಮ್ ಹೆಂಡತಿ ಮ್ಯಾಲ ನೀವು. ಗಂಡ ಅಂದ್ರ ಹಿಂಗಿರ್ಬೇಕು ನೋಡ್ರಿ. ಗಂಡ ಹೆಂಡತಿದು ಬಾಂಧವ್ಯ ನಿಮ್ದು ಎಷ್ಟು ಚಲೋ ಅದಿರಿ ನೀವಿಬ್ರು. ಮೇಡ್ ಫಾರ್ ಈಚ್ ಅದರ್ ನೋಡ್ರಿ ನೀವಿಬ್ರು. ಈಡು ಜೋಡು ಭಾರಿ ಐತ್ರಿ ನಿಮ್ದು ಗಂಡ ಹೆಂಡತಿದು. ಆ ತಗೋರಿ, ನಾ ಹೇಳುದಿಲ್ರಿ ಜಯ ಅವ್ರ ಮುಂದೆ. ನಾ ಒಟ್ಟ ಬಾಯ್ ಬಿಡುದಿಲ್ರಿ, ನಾ ಊಟ ಕೊಟ್ಟೇನಿ ಅಂತೇಳಿ ಒಟ್ಟ ಹೇಳುದಿಲ್ರಿ ಜಯ ಅವ್ರ ಮುಂದೆ. ಯಾಕ್ರಿ, ಬ್ಯಾರೆ ಯಾರ ಮುಂದೆ ಹೇಳುದಿಲ್ರಿ ನಾನು. ಆತ್ರಿ, ನಿಮ್ಗೆ ಸಮಾಧಾನ ಆತ್ರಿ, ತಗೋರಿ ಈಗ ಊಟ ಮಾಡ್ರಿ. ನಾ ಊಟ ಕೊಟ್ಟಿದ್ದು ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ನೀವು ಹೇಳ್ಬೇಡ್ರಿ, ನಾನು ಹೇಳುದಿಲ್ರಿ. ಹೌದಿಲ್ರಿ? ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡ್ತೈತ್ರಿ. ನೀವು ಬೇಜಾರ್ ಮಾಡ್ಕೋದಿಲ್ರಿ, ಜಯ ಅವರು ಬೇಜಾರ್ ಮಾಡ್ಕೋದಿಲ್ರಿ, ನನಗೂ ಬೇಜಾರ್ ಆಗುದಿಲ್ರಿ. ಹೌದಿಲ್ರಿ? ನಿಮ್ದು ಊಟದಂಗ ಆಕೈತ್ರಿ, ಎಲ್ಲ ಆಕೈತ್ರಿ. ಹೌದಿಲ್ರಿ? ನಾ ಹೇಳುದಿಲ್ ತಗೋರಿ, ಯಾರ ಮುಂದೆ ತುಟಿ ಪಿಟಕ್ ಅನ್ನೋದಿಲ್ರಿ ನಾನು. ನೀವು ಊಟ ಮಾಡ್ರಿ, ತಗೋರಿ ಊಟನ.
ಅಯ್ಯೋ, ಎಷ್ಟು ಒಳ್ಳೆಯರದಿರಿ ನೀವು. ನಿಮ್ಮ ಗುಣ ಬಂಗಾರದಂತ ಗುಣ ನೋಡ್ರಿ. ಹಾ, ಹಿಂಗ್ ಯೋಚನೆ ಮಾಡಿದ್ರ ಒಟ್ಟ ಆಜು ಬಾಜು ಜಗಳ ಆಗುದಿಲ್ಲ ನೋಡ್ರಿ. ಎಲ್ಲಾರು ಪ್ರೀತಿಯಿಂದ ಒಬ್ರಿಗೊಬ್ರು ಸಹಾಯ ಮಾಡ್ಕೋಂತ ಇರ್ತಾರ್ರಿ. ಹಿಂಗ್ ಹಿಂಗ್ ಯೋಚನೆ ಮಾಡ್ಬೇಕು ನೋಡ್ರಿ, ಅಂದ್ರ ಎಲ್ಲಾರು ಖುಷಿಯಾಗಿರ್ತಾರ್ರಿ. ಆತ್ ತಗೋರಿ, ನೀವ್ ಹೇಳ್ದಂಗ ಆಗ್ಲಿ. ನೀವು ಹೇಳ್ಬೇಡ್ರಿ, ನಾನು ಹೇಳುದಿಲ್ರಿ. ಆತ್ರಿ, ಕೊಡ್ರಿ, ನಾ ಊಟ ಮಾಡ್ತೇನಂತ.
ಹಾ ತಗೋರಿ.
ಆಹಾ, ಏನು ಗಮ್ ಅಣ್ಣಾಕತೈತ್ರಿ ಊಟ. ಬದ್ನಿಕಾಯಿ ಪಲ್ಯ ನೋಡ್ರಿ, ಘಮ ಘಮ ಅನ್ನಕುಂತತಿ. ಸಾರ್ ನೋಡ್ರಿ, ಇದನ್ನ ಎಣ್ಣೆ ಹಂಗ ತೆಲ್ಯಾಡಕತ್ತತಿ ಮ್ಯಾಲ, ಅಷ್ಟು ಚಲೋ ಆಗೈತಂತ ಅರ್ಥ. ಆಹಾ, ಹೀರಿಕಾಯಿ ಪಲ್ಯನೂ ಗಮಗುಡ್ಸಾಕತ್ತೈತಿ ಹಂಗ. ಆಹಾ, ಶೇಂಗಾದ ಹಿಂಡಿ ನೋಡ್ರಿ ಇದನ್ನ, ಸಣ್ಣಗ ಪೌಡರ್ ಆಗೈತಿ, ಅಷ್ಟು ಚಲೋ ಹಾಕಿರಿ. ಆಹಾ, ಉಪ್ಪಿನಕಾಯಿ ನೋಡ್ರಿ ಎಷ್ಟು ಚಂದ ಕಾಣಕುಂತಾವು, ಅಂದ್ರ ಅಷ್ಟ ರುಚಿ ಆಗೈತಿ ಅಂತ ಅರ್ಥ. ಗಟ್ಟಿ ಮೊಸರು ನೋಡ್ರಿ, ಬಾರಿ ಐತ್ರಿ. ಆಹಾ, ರೊಟ್ಟಿ ನೋಡ್ರಿ ಇವನ್ನ ತೊಳೋಗ ಎಷ್ಟು ಚಲೋ ಮಾಡಿರಿ. ಆಹಾ, ಮಸ್ತ್ ಬಡದಿರಿ ಬಿಡ್ರಿ ರೊಟ್ಟಿ. ಬಡದ್ ಮಾಡಿರೇನ್ರಿ ಏನ ಲಟ್ಟಿಸ್ ಮಾಡಿರಿ?
ಕೈಲೇ ಬಡ್ದ ಮಾಡ್ತೇನ್ರಿ ನಾ ರೊಟ್ಟಿನ ಯಾವಾಗಿದ್ರು. ಲಟ್ಟಿಸ್ ಮಾಡುದಿಲ್ರಿ, ಲಟ್ಟಿಸ್ ಮಾಡಿದ್ರ ತಿನ್ನಕ್ ಆಗುದಿಲ್ ಬಿಡ್ರಿ. ಅದಕ್ಕ ಕೈಲೇ ಪಟ್ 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 ಬಡ್ದ ಮಾಡ್ತೇನ್ರಿ ನಾ ರೊಟ್ಟಿನ.
ಹಾ, ಅದಕ್ಕ ಎಷ್ಟು ಚಲೋ ಆಗ್ಯಾರ ಇವು, ತೆಳೋಗ ಬಾರಿ ಆಗ್ಯಾವ ನೋಡ್ರಿ ರೊಟ್ಟಿ ಮೆತೋಗ. ಅದಕ್ಕ ಅಂತನ್ರಿ ನಾನು, ಅಯ್ಯೋ ನನ್ ಹೆಂಡತಿನೂ ಮಾಡ್ತತ್ರಿ, ಅದ ಲಟ್ಟಿಸ್ ಮಾಡ್ಬಿಡ್ತಾಳ್ರಿ, ತಿನ್ನಕ ಆಗುದಿಲ್ರಿ, ರೊಟ್ಟಿ ಮುರಿಯಾಕ ಬರುದಿಲ್ರಿ, ಹರಿಯಾಕ ಬರುದಿಲ್ಲ, ಬಾಯಾಗಿಟ್ಟು ಒಂಥರ ಕಚ್ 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 ಅಂತ ದಪ್ಪ ದಪ್ಪ ಮಾಡಿರ್ತಾಳ್ರಿ. ತೆಳ್ಳಗನ್ನ ರೊಟ್ಟಿ ಅಂದ್ರೆ ಮಾಡಾಕ ಬರುದಿಲ್ರಿ ನನ್ನ ಹೆಂಡತಿಗೆ. ನೀವು ನೋಡ್ರಿ ಎಷ್ಟು ತೆಳೋಗ ಮಾಡ್ರಿ, ಬಾರಿ ಆಗ್ಯಾವ ಬಿಡ್ರಿ ರೊಟ್ಟಿ. ಹಾ, ಮಸ್ತ್ ಆಗ್ಯಾವ್ರಿ. ಅಯ್ಯ, ಮೂಲಂಗಿ ಪಚಡಿ ಮಾಡಿರೇನ್ರಿ? ನನಗ ಮೂಲಂಗಿ ಪಚಡಿ ಅಂದ್ರ ಭಾಳ ಇಷ್ಟ ರೀ, ಭಾಳ ಅಂದ್ರ ಭಾಳ ಇಷ್ಟ ರೀ ನನಗ. ಆದ್ರ ಏನ್ ಮಾಡುದ್ರಿ, ನನ್ನ ಹೆಂಡತಿ ಮಾಡುದೇ ಇಲ್ರಿ, ಮೂಲಂಗಿನ ತರುದಿಲ್ರಿ, ತಂದ್ರುನು ಕೆಡಿಸಿ ಒಗಿಸ್ ಒಗದ್ ಬಿಡ್ತತ್ರಿ, ಮಾಡಾಕ ಒಲ್ಲೆ ಅಂತಾಳ್ರಿ. ನಾ ಏನ್ ತಂದು ಕೊಟ್ರು. ಅದಕ್ಕ ಹಿಂಗದೇನ್ರಿ ನಾನು. ಹಿಂಗ ಅಡಿಗೆ ಏನಾರ ಮಾಡಿ ಕೊಟ್ರಿ, ಈಗ ನೀವು ಮಾಡಿರಲ್ರಿ, ಹಿಂಗ ಅಡಿಗೆ ಏನಾರ ನನಗ್ ದಿನಾ ಮಾಡಿ ಕೊಟ್ರ ಪೈಲ್ವಾನ್ ಪೈಲ್ವಾನ್ ಆದಂಗ ಅಕ್ಕನ್ ನೋಡ್ರಿ ನಾನು, ಅಷ್ಟು ಚಲೋ ಅಕ್ಕನ್ರಿ ನಾನು. ಮತ್ತೆ ಇಂಥ ಅಡಿಗೆ ತಿಂದ್ರ ದಿನ ಇಂಥ ಅಡಿಗೆ ಮಾಡಿ ಕೊಟ್ರ ಯಾರು ತಿನ್ನಾಕ ಒಲ್ಲೆ ಅಂತಾರ್ರಿ. ನೋಡ್ರಿ ಎಷ್ಟು ಚಲೋ ಮಾಡಿರಿ ನೀವು ಅಡಿಗೆ, ಮಸ್ತ್ ಮಾಡಿರಿ ಬಿಡ್ರಿ. ಕೈಯಾಗ ಹಿಡ್ಕೊಂಡ್ರ ವಾಸನಿ ನೋಡಾಕತ್ರ ನನಗೆ ಹಂಗ ಬಾಯಾಗ ನೀರ್ ಬರಾಕತ್ತವ್ರಿ, ಯಾವಾಗ ತಿಂದನೇ ಬಿಟ್ಟನೆ ಅನ್ಸಾಕತ್ತತ್ರಿ. ಈಗ ನೋಡ್ರಿ, ಈಗ ಒಳಗ್ ಹೋಗಿ ಗಡದ್ದಾಗಿ ಊಟ ಮಾಡಿದ್ನಿ ಅಂದ್ರ 2 ತಾಸು ನಿದ್ದೆ ಬರ್ತತ್ರಿ ಮತ್ತೆ, ಅಷ್ಟು ಮಸ್ತ್ ಆಗೈತ್ರಿ. ಈಗ ಹೋದಾವ ತಿಂದ ಬಿಡ್ತೇನ್ರಿ ಇದನ್ನ ಊಟ. Thanks ರೀಪಾ ಊಟ ತಂದು ಕೊಟ್ಟಿದ್ದಕ್ಕ, ಮಸ್ತ್ ಐತ್ ಬಿಡ್ರಿ ಊಟ, ನನಗಂತ್ರೂ ಭಾರಿ ಇಷ್ಟ ಆತ್ರಿ ಊಟ. ಹಾ, ನನ್ನ ಹೆಂಡತಿಗೆ ಹಿಂಗೆ ಮಾಡಾಕ್ ಬರುದಿಲ್ಲ ಬಿಡ್ರಿ, ಏನ್ ಮಾಡುದ್ರಿ ಮತ್ತೆ ಮದ್ವಿ ಮಾಡ್ಕೊಂಡ ಬಿಟ್ಟನೆ, ಹೆಂಡತಿ ಅಂತೂ ಚೇಂಜ್ ಮಾಡಾಕ್ ಬರುದಿಲ್ರಿ. ಬ್ಯಾರೆ ಬೇಕಂದ್ರೆ ಏನ್ ತಗೊಳಕ್ ಬರ್ತೈತೇನ್ರಿ ಹೆಂಡತಿನ? ಮತ್ತೆ ಮಾಡ್ಕೊಂಡ್ ಬಿಟ್ಟನೆ ಅಂತ ಹೇಳಿ ಯಾಕೆ ಏನ್ ಮಾಡಿ ಹಾಕ್ತಾಳ ಅದನ್ನ ತಿಂತೇನ್ರಿ ನಾನು. ಏನ್ ಅನ್ನಕ ಬರುದಿಲ್ರಿ, ಏನಾರ ಅಂದ್ರ ಸುಮ್ಮನೆ ಜಗಳಕ್ಕವ್ರಿ, ಹೌದಿಲ್ರಿ? ದಿನಾ ಒಂದಕ್ಕೂ ಜಗಳ ಯಾರ್ ಮಾಡ್ಕೊಂತ ಕುಂದಿರ್ತಾರಂತೇಳಿ ಆಕಿ ಏನ್ ಮಾಡ್ತಾಳ ಅದನ್ನ ತಿಂದ್ ಬಿಡ್ತೇನ್ರಿ, ಏನು ಮಾಡಾಕ್ ಬರುದಿಲ್ರಿ. ನೀವ್ ಹಂಗಲ್ ನೋಡ್ರಿ, ನೀವು ಮಸ್ತ್ ಅಡ್ಗಿ ಮಾಡ್ತೀರಿ ಬಿಡ್ರಿ. ಮೊನ್ನೆ ಪಡ್ಡು ಕೊಟ್ಟಿದ್ರಲ್ರಿ, ಅವು ಹಂಗಾಗಿದ್ದು ರೀ, ಭಾರಿ ಆಗಿದ್ದು ನೋಡ್ರಿ, ಬಾಯಾಗಿಟ್ರು ಕರ್ಬೇಕು, ಮೆತೋಗ ಆಗಿದ್ದು ರೀ, ಮಸ್ತ್ ಆಗಿದ್ದು ರೀ. ಅದ್ರ ಕೂಡ ಚಟ್ನಿ ಕೊಟ್ಟಿದ್ರಲ್ರಿ, ಭಾರಿ ಆಗಿತ್ತು ನೋಡ್ರಿ. ಉಪ್ಪು ಖಾರ ಜೀರಿಗೆ ಮತ್ತು ಸಾಸ್ವಿ ಎಲ್ಲ ಕರೆಕ್ಟಾಗಿ ಹಾಕಿದ್ರಿ, ಮಸ್ತ್ ಆಗಿದ್ದು ಬಿಡ್ರಿ ಅವು ಪಡ್ಡು. ಇವತ್ತು ಹಂಗಾರಿ ಇದನ್ನ ಊಟ ಕೊಟ್ಟಿಲ್ರಿ, ಇದು ಭಾರಿ ಆಗಿರ್ತೈತ್ರಿ.
ಓ ಹೌದನ್ರಿ, ನೀವು ಮೊನ್ನೆ ಪಡ್ಡು ತಿಂದ್ರೇನ್ರಿ? ಚಲೋ ಆಗಿದ್ವಾ ರೀ?
ಅಯ್ಯೋ, ಚಲೋ ಆಗಿದ್ವಾ ಅಂತ ಕೇಳ್ತಿರಲ್ರಿ, ಬಾರಿ ಮೆತೋಗ ಮಸ್ತ್ ಆಗಿದ್ದು ರೀ, ಮಸ್ತ್ ಅಂದ್ರ ಮಸ್ತ್ ಆಗಿದ್ದು ರೀ. ಅಷ್ಟು ಪಡ್ಡು ನಾನು ತಿಂದನ್ರಿ ಅವತ್ತ, ನನ್ ಹೆಂಡತಿ ಕೊಟ್ಟೆ ಇಲ್ರಿ. ಮಸ್ತ್ ಅಡ್ಗೆ ಮಾಡ್ತೀರಿ ಬಿಡ್ರಿ ನೀವು. ನೀವೇನ್ ಇದನ್ನ ಮೊದ್ಲಿನ ತನ ಕಲ್ತೀರೋ ಏನ್ ಈಗೀಗ ಮಾಡಾಕತ್ತೀರೋ ಹಿಂಗ ಅಡ್ಗಿನ?
ನಾನ್ರಿ ಹಾ ಮಾಡ್ತಿದ್ದೆ ರೀ ಮೊದ್ಲು ಸ್ವಲ್ಪ ಸ್ವಲ್ಪ. ಆದ್ರೆ ಈಗ ಈಗ ಟಿವಿ ಒಳಗ ಯೂಟ್ಯೂಬ್ ಒಳಗ ಅದ್ರಾಗೆಲ್ಲ ನೋಡಿ ಮಾಡ್ತೇನ್ರಿ. ಹೊಸ ಹೊಸ ರೆಸಿಪಿನೆಲ್ಲ ಟ್ರೈ ಮಾಡ್ತಿರ್ತೇನ್ರಿ ಮನ್ಯಾಗ. ನಾನು ಖಾಲಿ ಕುಂತ್ರ ನಂಗೆ ಬೋರ್ ಆಕೈತ್ರಿ, ಅದಕ್ಕೆ ಇಂಥವೇನಾರ ಹೊಸ ಹೊಸ ರೆಸಿಪಿಗಳನ್ನ ಟ್ರೈ ಮಾಡ್ತಿರ್ತೇನ್ರಿ. ಹಂಗಾಗಿ ದಿನ ಟ್ರೈ ಮಾಡಿ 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 ಅಡ್ಗೆ ಚಲೋ ಮಾಡಕ್ ಕಲ್ತೇನ್ರಿ ನಾನು.
ಹಾ, ಅದಕ್ಕ ಅನ್ನಿ ನೋಡ್ರಿ ನಾನು, ನೀವು ಕಲಿತೀರಿ ದಿನಾ ಒಂದೊಂದು ಹೊಸ ಹೊಸಾದು, ಅದಕ್ಕ ಬರ್ತತ್ರಿ ನಿಮಗ ಚಲೋ ಅಡ್ಗಿ ಮಾಡಾಕ. ಆದ್ರ ನನ್ ಹಿಂಟ್ ಹಂಗಲ್ರಿ. ಆಕಿಗೆ ಮೊದ್ಲು ಮುಖ್ಯ ಚಲೋ ಅಡ್ಗಿ ಮಾಡಾಕ್ ಬರುದಿಲ್ರಿ. ಆಮೇಲೆ ಆಕಿ ಹೊಸಾದೇನು ಕಲಿಯಾಕ ಟ್ರೈ ಮಾಡುದಿಲ್ರಿ. ಏನಾರ ಸ್ವಲ್ಪ ಖಾಲಿ ಇದ್ಲಂದ್ರ ಇಂಥವೇನು ನೋಡುದಿಲ್ರಿ ಆಕಿ ಅಡ್ಗಿ ಮಾಡುದು ಅದು. ಅಂತ ಕೇಳಬೇಡ್ರಿ ನೀವು. ಆಕಿ ಬರೇ ಮಂದಿ ಮನಿಗೆ ಹೋಗಿ ಮಾತಾಡ್ಕೊಂತ ಕುಂತ್ ಬಿಡ್ತಾಳ್ರಿ ಚಾಡ. ಆಕಿದ್ ಹಂಗಾತು, ಈಕಿದ್ ಹಿಂಗಾತು, ಈಕಿದ್ ಅಲ್ಲಿ ಹೋತು, ಅದಾತು, ಇದಾತು, ಆಕಿ ಗಂಡ ಹಂಗ, ಈಕಿ ಮಗ ಹಿಂಗ ಅಂತೇಳಿ ಬರೀ ಮಂದಿದ್ ಮಾತಾಡ್ಕೊಂತ ಕುಂತ್ ಬಿಡ್ತಾಳ್ರಿ. ಬರೀ ಚಾಡ ಮಾತಾಡ್ಕೊಂತ ಹೋಗಾಳ್ರಿ. ಇಲ್ಲ ಅಂದ್ರ ಧಾರಾವಿ ನೋಡ್ತಾಳ್ರಿ. ಅದು ನಮ್ಮ ಮನ್ಯಾಗ ನೋಡುದಿಲ್ರಿ, ಮಂದಿ ಮನಿಗೆ ಹೋಗಿ ಕುತ್ಕೊಂಡು ಧಾರಾವಿ ನೋಡ್ತಾಳ್ರಿ. ಮತ್ತೆ ಆಕಿ ಹೊಸ ಅಡಿಗೆ ಬಾ ಅಂದ್ರೆ ಎಲ್ಲಿಂದ ಬರ್ಬೇಕ್ರಿ? ಅದ ಒಂದಿಟ್ಟು ಉಪ್ಪು ಖಾರ ಹಾಕಿ ಏನಾರ ಒಂದಿಟ್ಟು ಮಾಡಿ ಕೊಡ್ತಾಳ್ರಿ ನನಗೆ ತಿನ್ನಾಕ. ನನಗೆ ತಿನ್ನಾಕ ಆಗುದಿಲ್ರಿ ಅದನ್ನ. ಆದ್ರೂ ಏನು ಮಾಡಕ್ ಆಗುದಿಲ್ರಿ, ಅನಿವಾರ್ಯ ಅಂತೇಳಿ ತಿಂತೇನ್ರಿ ನಾನು. ಅಲ್ರಿ, ನೀವು ಹೆಂಗಿದ್ರು ಇಲ್ಲೇ ಇರ್ತೀರಿ ನಮ್ಮ ಮನಿ ಬಾಜುನ. ಒಂದಿಟ್ಟು ನನ್ನ ಹೆಂಡತಿಗೆ ಒಂದ್ ಸ್ವಲ್ಪ ಕಲಿಸ್ರಿ ಅಡ್ಗಿ ಮಾಡಾಕ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.